ವಿರಾಜಪೇಟೆ ಚಿಕ್ಕಪೇಟೆಯ ಬಳಿ ಇರುವ ಸರಕಾರಿ ಪ್ರಾಥಮಿಕ ಶಾಲೆಯ ಅಡುಗೆ ಕೋಣೆ ಮತ್ತು ಮಕ್ಕಳ ಶೌಚಾಲಯ ಬೀಳುವ ಪರಿಸ್ಥಿತಿಯಲ್ಲಿದೆ. ಕಳೆದ ಕೆಲವು ದಿನಗಳ ಹಿಂದೆ ಸುರಿದ ಭಾರೀ ಮಳೆಯಿಂದಾಗಿ ಬರೆ ಜರಿದಿದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರಾದ ಪಿ ಡಿ ಅಂದಮ್ಮ ಮಾಹಿತಿಯನ್ನು ನೀಡಿದರು. ಕೆಲವು ವರ್ಷದ ಹಿಂದೆ ಶಾಲೆಯ ಪಕ್ಕದ ಜಾಗದ ಮಾಲೀಕರು ಬರೆಯ ಮಣ್ಣು ತೆಗೆದ ಪರಿಣಾಮ ಈ ಬರೆ ಜಾರ್ತಾ ಇದೆ ಎಂದು ಸಾರ್ವಜನಿಕರು ಮಾಹಿತಿ ನೀಡಿದ ಹಿನ್ನೆಲೆ ಮಕ್ಕಳ ಸುರಕ್ಷಿತ ದೃಷ್ಟಿಯಿಂದ ಶಿಕ್ಷಕರು ಬರೆ ಜರುಗುತ್ತಿರುವ ಜಾಗಕ್ಕೆ ತೆರಳಬೇಡಿ ಎಂದು ತಿಳಿಸಿದರು. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ಶಾಶ್ವತ ವ್ಯವಸ್ಥೆ ಕಲ್ಪಿಸಬೇಕೆಂದು ಒತ್ತಾಯಿಸಿದ್ದಾರೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ತಮ್ಮ ಹೆಸರು?
ಪಿ ಡಿ ಅನ್ನಮ್ಮ.
ನಿಮ್ಮ ಈ ಒಂದು ಜಿ ಎಂ ಪಿ ಶಾಲೆಯಲ್ಲಿ ಬರೆ ಜರುಗಿದ ಬಗ್ಗೆ ಮಾಹಿತಿ ಬಂದಿದೆ. ನಾನು ಇವಾಗ ವೀಕ್ಷಣೆ ಮಾಡಿದ್ದೀನಿ. ಅದ್ರ ಬಗ್ಗೆ ತಮಗೆ ಮಾಹಿತಿ ಏನಾದ್ರು ಇದೆಯಾ ಮೇಡಮ್?
ಇದೆ ಸರ್. ಏಕೆಂತಂದರೆ ಈಗ ಎರಡು ಮೂರು ದಿನಗಳಿಂದ ಹೆಚ್ಚಿನ ಮಳೆ ಅಂತೇಳಿ ಶಾಲೆಗೆ ರಜೆ ಕೊಟ್ಟಿದ್ದರು. ನಾನು ಮಧ್ಯೆ ಮಧ್ಯೆ ಬಂದು ನೋಡ್ಕೊಂಡು ಹೋಗ್ತಿದ್ದೆ. ಆದರೆ ನಿನ್ನೆ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಹೆಚ್ಚಿನ ಮಳೆಯಿಂದ ಈ ಬರೆ ಕುಸ್ತಿರೋದು. ಇವತ್ತು ಶಾಲೆ ಓಪನ್ ಆಗಿದೆ. ಇವತ್ತು ನಾನು ಬೆಳಿಗ್ಗೆ ಬಂದ ಕೂಡಲೇ ಹೋಗಿ ನೋಡಿದಾಗ ಬರೆ ಕುಸ್ತಿರೋದು ನನ್ನ ಗಮನಕ್ಕೆ ಕಂಡು ಬಂತು. ಬೆಳಿಗ್ಗೆನೇ ನಾವು ಮಕ್ಕಳಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೇವೆ, ಯಾರು ಕೂಡ ಆ ಕಡೆಗೆ ಹೋಗಬಾರ್ದು ಅಂತೇಳಿ. ಹಾಗೆಯೇ ನಾನು ಬಿ ಒ ಕಚೇರಿಗೆ, ಸಿ ಆರ್ ಪಿ ಅವರಿಗೆ, ನಮ್ಮ ವಾರ್ಡಿನ ಕೌನ್ಸಿಲರಾದ ಶ್ರೀಮತಿ ಯಶೋಧ ಮೇಡಮ್ರವರಿಗೆ ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಶ್ರೀಮತಿ ಪೂರ್ಣಿಮಾರವರಿಗೆ ಇದರ ಬಗ್ಗೆ ನಾನು ಮಾಹಿತಿಯನ್ನು ನೀಡಿದ್ದೇನೆ. ಜೊತೆಗೆ ನಾನು ವಾಟ್ಸಪ್ ಮೂಲಕ ಈ ಬರೆ ಕುಸ್ತಿರೋದ್ರ ಬಗ್ಗೆ ಫೋಟೋ ಕೂಡ ಅವರಿಗೆ ನಾನು ಕಳಿಸಿದ್ದೀನಿ ಸರ್.
ಇವತ್ತು ಬಂದು ಕಂಡಾಗ ಅಲ್ಲಿ ಕಂಡಂಥ ಈ ದೃಶ್ಯವನ್ನು ನಾನು ಬೆಳಿಗ್ಗೆ ಫೋಟೋ ತೆಗೆದು, ಪ್ರಿಂಟ್ ತೆಗೆದು, ನಂತರ ನಾನು ಇದನ್ನು ಕೌನ್ಸಿಲರ್ ಅವರಿಗೆ, ಆಮೇಲೆ ಪೂರ್ಣಿಮಾ ಅವರಿಗೆ ಕಳಿಸಿದ್ದೇನೆ ಸರ್. ಜೊತೆಗೆ ಈಗ ಏನು ಅಂತಂದರೆ ಅರ್ಜಿ ಬರಿತಾ ಇದ್ದೇನೆ, ಕಂದಾಯ ಇಲಾಖೆಗೆ ಮತ್ತು ಮುನ್ಸಿಪಾಲ್ಟಿಗೆ ಅರ್ಜಿ ಬರಿತಾ ಇದ್ದೇನೆ ಸರ್.